ಗಿಲ್ಲಿ-ಕಾವ್ಯಾ ಚೆನ್ನಾಗಿ ಆಡಕತ್ತಾಳ್ರಿ, ಅವ್ರಿಬ್ರು ಗೆದ್ದಬೇಕು. ಮತ್ತು ಮಲ್ಲಮ್ಮ ಗೆದ್ದಬೇಕಂತ ಆಸೆ ಐತೆ ನಮ್ಗೆ. ಹಳ್ಳಿಯಿಂದ ಬಂದಾಳಲ್ರಿ, ಅದಕ್ಕಾಗಿ ನಾವು ಗೆದ್ದಬೇಕಂತ ನಾವು ಆಕಿಗೆ ಓಟ್ ಹಾಕ್ತೇವೆ ಮಲ್ಲಮ್ಮಗ. ಮತ್ತು ಸಿಂಗರ್ ಅವನ ಏನು ಮಾಳು, ಅವನು ಸ್ವಲ್ಪ ಚಲೋ ಆಡಕತ್ತಾನ್ರಿ, ಅವನು ಗೆದ್ದಬೇಕಂತ ಆಸೆ.
ಮಾಳು ನಿಪನಾಳ. ನಮ್ಮ ಉತ್ತರ ಕರ್ನಾಟಕ.
ಮಲ್ಲಮ್ಮ ಮತ್ತು ಅವರು ಉತ್ತರ ಕನ್ನಡನಾಗ ಅವರಿಬ್ಬರು ಗೆದ್ದರೆ ನಮ್ಗೆ ಭಾಳ ಖುಷಿ. ಮತ್ತು ಆಟ ಆಡೋದು ಗಿಲ್ಲಿ ಕಾವ್ಯ ಜನ ಚೆನ್ನಾಗಿ ಆಡಕತ್ತಾರಂತ. ಮತ್ತು ಅಶ್ವಿನಿ ಹೋಗ್ಬೇಕಂತ ಭಾಳ ಆಸೆ ಐತಿ. ಈಗ ಈ ವಾರ ಎಲಿಮಿನೇಟ್ ಆಗ್ಬೇಕಂತ ಇದೆ ಇಷ್ಟ.
ನಿಮ್ಗೆ ಯಾರ ಆಟ ಡ್ರಾಮಾ ಅನ್ಸತ್ತೆ ರೀ?
ಡ್ರಾಮಾ ಅಂದ್ರೆ ಅವನು ನಾಯಿ ಸಾಕ್ಯಾನಂತ ಅವನು.
ಡಾಗ್ ಸತೀಶ್.
ಹಾಂ, ಅವನು ಸ್ವಲ್ಪ ಡ್ರಾಮಾ ಅನ್ಸುತ್ತೆ ರೀ. ಅವ್ನು ಭಾಳ ಓವರ್ ಮಾಡ್ತಾನೆ ಅವನಾಗಿ.
ಚಂದ್ರಪ್ರಭಾ ಹೆಂಗಾರ?
ಹಾಂ ಹಾಂ, ಚಂದ್ರು ಅವನು ಅಷ್ಟೇ ಇಲ್ಲ, ಅವ್ರ ಜೊತೆ ಇರ್ತಾರಲ್ಲ ಅವನು ಒಂದು ಸ್ವಲ್ಪ ಡ್ರಾಮಾ ಹಂಗೆ ಇದು ಮಾಡ್ತಾನೆ.
ಚಂದ್ರಪ್ರಭಾ ಹೆಂಗಾರ? ಸುದೀಪ್ ಅವ್ರ ನಿರೂಪಣೆ ಹೆಂಗದ? ಚಲೋ ಮಾಡ್ತಾರ?
ಸುದೀಪ್ ಅವ್ರು ಚೆನ್ನಾಗಿ ಮಾಡ್ತಾರೆ. ಅವರು 12 ಇದು 11 ಚೆನ್ನಾಗಿ ಮಾಡ್ಕೊಂಬಂದಾರೆ. ಈ ವರ್ಷನೂ ಗೆದ್ದುತ್ತಾರಂತ ಆಸೆ. ಹೆದರಿದ್ವಿ ರೀ ನಾವು, ಈ ವರ್ಷ ಏನೋ ಆಗುತ್ತೇನೋ ಅಂತ. ಆದರೂ ಹೊಳ್ಳಿ ಬಂದೈತಲ್ಲ, ಮತ್ತು ಖುಷಿ ನಮ್ಗೆ ಬಿಗ್ ಬಾಸ್. ನಾವು ಬಿಗ್ ಬಾಸ್ ಫ್ಯಾನ್ ಅದರ. ನಾವು ಒಂದಿನನೂ ಬಿಡ್ಲಾರ್ದ ನೋಡ್ತೇವೆ ರೀ 9:30ಗೆ.